ಅಂತ ಹೇಳ. ಹೌದು, ನೀನು ಬೆರಕೆ ಮತ್ತ ಒಟ್ಟ ಬಿಡಬೇಡಕ್ಕೆ ಏನೇನದಾವ.
ಹಂಗಪ್ಪ
ಇವತ್ತು ಒಂದ ದಿನ ಸಿಕ್ಕ ನಮ್ಮ ಕೈಯಾಗ ನೋಡ ಗಗನಕ್ಕೆ ಸಂಬಂಧ ಇಲ್ಲದಂಗ
ಹಂಗ ಜಯ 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 ಜಯ.
ಬಾಡಿಗೆ ವಿಷಣ ಕೃಪಾ ಅತಿ ಕೇಳ ನಮ್ಮ ಮ್ಯಾಲ ಕೇಳ ನಮ್ಮ
ಹೇಳ ನಮ್ಮ ಮ್ಯಾಗ, ನಮ್ಮ ಮ್ಯಾಗ ಕೇಳ ನಮ್ಮ ಮ್ಯಾಗ.
ಪದ ಮಾಡಿ ಹೇಳಾರ ಮನುಸುರ ಬಾಯಿ.
ಹಿಂಗ ಜಯ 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 ಜಯ.
ಏ ಗಾಡಿ ಬಿದ್ದಂಗ ದಡ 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 ದಡ. ಏ ಶಡ್ಲ ಎರಿಗಿದಂಗ ಕಡ ಕಡ ಡಡ. ಈಕೆ ಮಾರ್ಗಿ ಬಡ್ದಂಗ ಪಡ್ ಪಡ ಡಡ ಡಡ ಡಡ.
ಪಾಡ ಬಡಿ ಈಕಿನ ಮಾರಿ ಮ್ಯಾಲ
ಹೌದು ಹೌದ್ರಲ್ಲ,
ಬಡಾಡ ಬಡದಾಗ ಈಕಿಗೆ ತಿಳಿತೈತಿ.
ಬಡದಾಗ ಹಾದಿಗೆ ಬರ್ತಾಳ ಮಾಸ್ತರ.
ಅಲ್ಲ, ಹತ್ತು ಅವತಾರ ತಾಳಿ 10 ಸಾರಿ
ಸತ್ತಿದಿ 10 ಸಾರಿ ಹುಟ್ಟಿದಿ ಅಂತ ಹೇಳ್ತಾರ.
ಹೌದು.
ಕೇಳ್ತಾಳ್ರಿ,
ಹೌದಿಲ್ಲ?
ಹಾ,
ಕರೆ ಐತ್ರಲ್ಲ,
10 ಸಾರಿ ಸಾಯ್ಬೇಕಾದ್ರೆ ಶರೀರ ಸತ್ತದ ಏನು ಜೀವಾತ್ಮ ಸತ್ತದ?
ಕರೆ ಐತ್ರಲ್ಲ,
ನಿನ್ನ ಶರೀರ ಸತ್ತೈತಿ.
10 ಸಾರಿ ಹುಟ್ಟಿ 10 ಸಾರಿ ಸತ್ತದ ಅಂತ ಹೇಳಿ
ಹೌದು.
ನಿನ್ನ ಶರೀರ ಸತ್ತದ ಏನು ಜೀವಾತ್ಮ ಸತ್ತದ?
ಬೇಕಿರ್ಲ ಮಾಸ್ತರ.
ಮಾತಾಡುದು ಪ್ರಜ್ಞೆ ಇಟ್ಟು ಮಾತಾಡ.
ಹಾ,
ಹೇಳಿದಿ ನೀನೇ.
ಹೌದು.
ಜೀವಾತ್ಮ ಅಂದ್ರೆ ಗಂಡ, ಶರೀರ ಅಂದ್ರೆ ಹೆಣ್ಣ.
ಹೆಣ್ಣ.
ಹೇಳಿ ಇಲ್ಲ ನಿನ್ನ ಬಾಯಿಲಿ.
ಹಾ,
ಹಾ,
ಇದ್ರ ಒಳಗ ನಾನು ಒಂದು ಕೇಳಬೇಕತ್ತನ್ರಿ.
ಹಾ, ಕೇಳ್ರಿಲ್ಲ.
ಈಗ ನಿನ್ನ ಹೆಣ್ಣು ಹೆಣ್ಣೈತಿ, ಹೌದಿಲ್ಲ?
ಹೌದು. ಹಾ,
ಅಕ್ಕಿಗೂ ಕೈ ಕಾಲ ಮೂಗ ಮಾರಿ ಎಲ್ಲ ಐತಿ, ಹೌದಿಲ್ಲ?
ಎಲ್ಲ ಐತಿ ಅಲ್ಲ. ಹಾ,
ಇವು ಕೆಲಕ್ಕೂ ಒಂದೊಂದು ಹೆಸರು ಅದಾವ, ಹೌದಿಲ್ಲ?
ಅದಾವು. ಹಾ,
ಮಲಿಗೆ ಮಲಿ ಅಂದ್ರ, ಮೂಗಿಗೆ ಮೂಗ ಅಂದ್ರ, ಕಿವಿ ಕಿವಿ ಅಂದ್ರ, ಕಣ್ಣಿಗೆ ಕಣ್ಣು ಅಂದ್ರ, ಬಾಯಿಗೆ ಬಾಯಿ ಅಂದ್ರ, ಇವಕ್ಕೆಲ್ಲ ಹೆಸರು ಅದಾವ.
ಹೌದ್ರಿ, ಎಲ್ಲ ಒಂದೊಂದು ಹೆಸರು ಅದಾವ. ಹೌದು ಹೌದು.
ಕೈಗೆ ಕಾಲಿಗೆ, ಈ ಹೊಟ್ಟಿಗೆ ಹೊಂಕಳಕ ಎಲ್ಲ ಅದಾವ.
ಹಾ ಹಾ, ಅದಾವ.
ಮತ್ತ ಈಕಿ ಹೆಸರು ಎಲ್ಲೈತಿ ಹೆಣ್ಣು ಅನ್ನೋದು?
ಬೇಕಲ್ಲ.
ಏನ್ ಇದ್ರ ಒಳಗೆ ಎಲ್ಲಿ ಆಡ್ಕೊಂಡಾಳು?
ಹಾ ಹಾ,
ಹೆಣ್ಣಂಬು ಅಂತದ್ ಏನು ನೋಡಿ ಅಂದ್ರೆ
ಹೌದಾ?
ಇದನ್ನ ಇದಕ್ಕೆ ಹೆಣ್ಣ ತಳಿ, ನಿನ್ನ ಹೆಣ್ಣ ತಳಿ ಎಲ್ಲಿ ಹೆಚ್ಚು ಮಾಡಿ ತೋರ್ಸ್ಯಾರ?
ಕರಿಬೇಕಾದ್ರೆ ಏನು ನೋಡಿ ಹೆಣ್ಣ ಅಂತ ಹೇಳಿ ಕರೆದ್ರಂತ ಕೇಳ್ತೀರೇನ?
ಹೆಣ್ಣತ್ತ ಕರೆದ್ರು.
ಹೌದು ಹೌದು.
ಈಗ ಸದ್ದು ಸೀರ್ಯಾಗ ಒಳ್ಳೆ ಚಲೋ ಕಾಣ್ತಾಳ ಈಕಿ.
ಹಾ,
ಹೆಣ್ಮಗಳು ಸೀರೆ ಮ್ಯಾಲ ಬಾಳ ಪ್ರೀತಿ ಅದಾಳ.
ಅದಾರ.
ಯಾಕ?
ಹೌದು.
ಏನು ಮಾಡ್ಯಾಳ?
ನಾನು ಏಳು ಪದ್ರ ಚರ್ಮ ಸೀರೆ ಹೇಳ್ತಾಳ ಈಕಿ.
ಹಾ ಹಾ,
ಮ್ಯಾಲ ಐತ್ಲ ಇದ
ಹೌದು ಹೌದಲ್ಲ,
ಹೌದು.
ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ಹೇಳ್ತಾಳೆ.
ಹೌದ,
ಇದು ಆರು ಸೂರ್ಯಾತೀತ ಆಧಾರ.
ಸೂರ್ಯಾತೀತ. ಹೌದ್,
ಅದಾರ.
ಏಳು ಪದ್ರ ನೀ ಚರ್ಮನ್ಯಾಗದಿ ನೀನು ಅಂತ ಹೇಳ್ತಾಳ.
ಏಳು ಪದ್ರ ಚರ್ಮ ಎಲ್ಲ ನಂದ ಐತಿ, ನಂದ ಸುತ್ಕೊಂಡ್ ತಿರುಗಾಡತ್ತೀನಿ.
ಹೌದ.
ನಿನ್ನ ಸೀರೆ ಏನ ಮಾಡ್ತಿ? ಅವ್ ಮಾಡಿದವ ಬ್ಯಾರೆ ಅದಾನ.
ಹಾ, ಯಾರದಾರ?
ಅದು ಅಲ್ಲದ ಏನ್ ಹೇಳ್ತಾಳ ಮಾಸ್ತರ, ಎಲ್ಲ ಉಟ್ಕೊಂಡ್ ತಿರುಗಾಡುದೆಲ್ಲ ನಂದೈತಿ, ನನ್ನ ಶರೀರ ಬಿಟ್ಟು ಎಲ್ಲಿದ್ದೀನಿ ಅಂತ ಕೇಳ್ತಾಳ.
ಹಾ ಹಾ, ಹೌದು.
ಹೌದಲ್ಲ?
ಹಾ
ಸನ್ಮುಖಿ ಏನ್ ಮಾಡಿದ ಮಾಸ್ತರ, ಸೃಷ್ಟಿ ಎಲ್ಲ ಸುತ್ತಾದ ಬರವ, ಸೃಷ್ಟಿ ಎಲ್ಲ ಸುತ್ತ ಹಾದ ಬಂದ ಪರಮಾತ್ಮ ಒಬ್ಬಗ ನಮಸ್ಕಾರ ಮಾಡ್ತಿದ್ದ.
ಹಾ ಹಾ, ಸಣ್ಣ ಮುಖ.
ಹೌದೌದಲ್ಲ?
ಹೌದು.
ಅವಾಗ ಪಾರ್ವತಿ ಕೇಳ್ತಾಳ ಸನ್ಮುಖನ,
ಏನಂತ?
ಪರಮಾತ್ಮನ ಕೇಳ್ತಾಳ ಮೊದಲಿಗೆ.
ಏನಂತ?
ಪರಮಾತ್ಮ ಸನ್ಮುಖ ನಿನಗ ಒಬ್ಬಗ ನಮಸ್ಕಾರ ಮಾಡ್ತಾನು, ನನಗ್ಯಾಕೆ ಮಾಡುವಲ್ಲ, ಏನಾಗೈತಿ ಅಂತ ತಪ್ಪು ನನ್ನ ಕಡೆ ಅಂತ ಕೇಳ್ತಾಳ.
ನನಗ್ಯಾಕೆ ಮಾಡಂಗಿಲ್ಲ, ಅವಾಗ ಏನ್ ಹೇಳ್ತಾರೆ ಇವ್ರ?
ಅವಾಗ ಪರಮಾತ್ಮ ಹೇಳ್ತಾನ, ನಿನಗ ಅವಾಗ ಬಿಟ್ಟು ವಿಷಯ ಅಂತ ಹೇಳಾಕಿ.
ಹಾ
ಹೇಳಿದಾಗ ಕೇಳ್ತಾಳ ಪಾರ್ವತಿ ಸನ್ಮುಖನ ಕೇಳ್ತಾಳ, ಯಾಕೆ ನನಗ ಮಲಿಕು ಕೈ ಮುಗಿಯಂಗಿಲ್ಲ ಅಂತ ಹೇಳ್ತಾಳ.
ಹಾ, ಏನಂತ? ಕೈ ಯಾಕೆ ನನಗ ಮುಗಿಯಂಗಿಲ್ಲ ಅಂದ ಪೆಟ್ಟಿಗೆ ನಿನಗ ಮುಗಿಯಂಗಿಲ್ಲ ಅಂದ.
ಸನ್ಮುಖ ಹೇಳ್ತಾನ, ನಿನಗ ಮುಗಿಯಂಗಿಲ್ಲ ತಾಯಿನ ಅಂತ ಹೇಳ್ತಾನ.
ಹೌದು
ಯಾಕಂದ್ರ ನಮ್ಮ ಅಪ್ಪ ಒಬ್ಬ ಅದಾನ ನನಗಂತ ಹೇಳ್ತಾನ.
ಹೌದು.
ಅಂದ್ಬಿಟ್ಟು ಅದು ಏನ್ ಮಾಡ್ತಾಳೆ ಇವ್ರು ಪಾರ್ವತಿ ಸಿಟ್ಟಿಗೆ ಬಂದ, ಎಲ್ಲ ನಾನು ನಿಮ್ಮ ಪರಮಾತ್ಮನ ಮಾಡ್ಯಾನ ಅಂದ್ರ ಹಾಲ ಕುಡಿಸೇನ ಹಾಲಕಾರ ಅಂದಳ ಮಾಸ್ತರ್.
ಏನ್ ಮಾಡ್ತಾಳಪ್ಪ? ಹಾ, ನಾ ಹಾಲು ಕುಡಿಸೇನಿ, ಹಾಲು ಕಾರಿದ, ರಕ್ತ ಹೋಗದ, ಮಾಂಸ ಹೋಗದ,
ರಕ್ತ ಉಗಿ ಅಂದು, ಮಾಂಸ ಉಗಿ ಅಂದಳ, ರೋಮ ಉಗಿ ಅಂದಳು.
ರೋಮ ಹೋಗದ.
ಎಲ್ಲ ತೆಗೆದು ಉಗದು ಬರೇ ಎಲಿವಿನ ಗಡಾರಾಗಿ ನಿಂತು ಬಿಟ್ಟು ಪರಮಾತ್ಮ.
ಹೌದು
ಅವಾಗ ಸನ್ಮುಖ ಎಲಿವಿನ ಗಡಾರಾಗಿ ನಿಂತು ಮಾಸ್ತರ್.
ಹೌದು.
ಅವಾಗ ಈಕೆ ಏನ್ ಮಾಡ್ತಾಳ, ಅಟ್ಟಾದ್ರೂ ಕಡಾನ ನಿಂತು ಬಿಟ್ಟಿದ್ದವ.
ಏನ್ ಮಾಡು? ಹೌದು.
ಅವಾಗ ಏನ್ ಮಾಡ್ತಾಳ ಪಾರ್ವತಿ, ಇಷ್ಟೆಲ್ಲ ನಂದು ತಗೊಂಡ್ರು ಇವು ಏನು ಅಡಿಗಾಡುವಳ ತಿಳ್ಕೊಂಡ ಬಿರಗಾಳಿ ಬೀಸಳ ಮಾಸ್ತರ್ ಇವ್ರ ತಾಯಿ.
ಹಾ, ಏನ್ ಮಾಡು? ಹಾ, ಬಿರುಗಾಳಿ ಬಿಸಾನ ಪರಮಾತ್ಮ ಏನ್ ಮಾಡಿದ?
ಪರಮಾತ್ಮ ಏನ್ ಮಾಡ್ತಾನ ಮಾಸ್ತರ್, ನನ್ನ ಮೂರ್ತಿ ಸುಳ್ಳಾಕತ್ತೆ ತಿಳ್ಕೊಂಡು ಏನ್ ಮಾಡಿದ, ತ್ರಿಶೂಲ ಹಚ್ಚಿ ಮೂರು ಕಾಲ ಬೃಂಗೇಶ್ವರ ಅಂತ ಹೆಸರಿಟ್ಟ ಮಾಸ್ತರ್.
ಹಾ ಹಾ, ಹೆಸರು ಈಗ ಸತ್ತು ಸೊಂಡ್ರಿಗೆ ನಡಿ ಹುಡುಗಿ.
ಸೊಂಡೂರ್ಯಾಗ ಏನ್ ಮಾಡ್ಯಾರ, ಹೆಣ್ಮಕ್ಳು ಹೋಗಾಕಲಾವಿಲ್ಲ ಅಲ್ಲಿ, ಬರೇ ಎಲಿವಿನ ಗಡಾರಾಗಿ ನಿಂತಾನ.
ಹಾ, ಇಲ್ಲ ಗಡಾರಾಗಿ ನಿಂತಾನು.
ನಮ್ಮ ಪರಮಾತ್ಮನ ಆಟ ಹಿಂಗೈತಿ,
ನಮ್ಮ ಪರಮಾತ್ಮ ಅಂತ ಗಂಡ ಅನ್ನೋದು ಇಲ್ಲೇ ಐತಿ.
ಗಂಡಂಬು ಅಂತದ್ ಇಲ್ಲೈತಿ.
ನಿನ್ನ ತೊಗಲ, ರಕ್ತ, ಮಾಂಸ, ನಿನ್ನ ರೋಮ ಎಲ್ಲ ತಗೊಂಡು ಇಂತಲ್ಲಿ ಇಲ್ಲಿ ಗೋಳೆ ಆಗಿ ಕೂತಾಳಂತ ಹೇಳ ನನಗೆ.
ಹೌದ್, ನಮ್ಮ ಜೀವಾತ್ಮ ಇಲ್ಲದ ತೋರಿಸ್ಬೇಕು.
ಹೌದು.
ನಮ್ಮ ಜೀವಾತ್ಮ ನಿನ್ನ ತೆಕ್ಕಿ ಇಲ್ಲದ ನಿಮ್ಮ ದೇವಿ ಎಲ್ಲಿದಾಳು?
ಅಣೂರೇನು ರಾಷ್ಟ್ರದಲ್ಲಿ ತುಂಬಿ ತುಳುಕುವಂತ ನಮ್ಮ ಪರಮಾತ್ಮ ಅದಾನ. ಏನ್ ಹೇಳ್ತಾಳು?
ಅದಾನದಾನ್ರಲ್ಲ, ಏನಂತ ಹೇಳ್ತಾಳ?
ಪುಸ್ತಕದಾಗಿನ ಲೆಕ್ಕ ಮಸ್ತಕದಾಗಿರ್ಬೇಕಂತ ಹೇಳ್ತಾಳ.
ನಮಗೆ ಹೇಳ್ತಾಳ, ಸಾಲಿ ತೆಗದಾಳ ನಮಗ್ ಕಲಸಾಕ.
ನನಗ ಸಾಲಿ ಕಲಸಾಕಿ ಮಾಸ್ತರ್ ತಾಯಿಗಳ ನಮಗ ತಂಗಿ ಇರುವಿ 80 ಕೋಟಿಗೆಲ್ಲ ಜೀವ ಜೀವರಾಶಿಗೆಲ್ಲ ಅನ್ನ ಹಾಕವಪ್ಪ ಪರಮಾತ್ಮ.
ಹೌದು ಹೌದು, ಬಾಳ ಪುಸ್ತಕದಾಗಿನ ಹುಳ ಆಗ್ಯಾಳ ಮಾಸ್ತರ. ಪರಮಾತ್ಮ ಅದಾನಲ್ರಿ,
ಅನ್ನ ಹಾಕವ ಈ ಗಿಡ ಗಿಡ ಮರಗಳಿಗೆ, ಹುಲ್ಲ ಕಡ್ಡಿ ಇವಕ್ಕೆಲ್ಲಕ್ಕೂ ನೀರ್ ಹಾಕಿ ಸಂರಕ್ಷಣೆ ಮಾಡುವ ಪರಮಾತ್ಮ.
ಕರೆ ಐತಿರ್ಲ. ಹೌದ್, 24 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ ಪರಮಾತ್ಮ ಅದಾನು.
ಪರಮಾತ್ಮ ಅದಾನು.
ಒಂದ್ ದಿನ ಏನ್ ಮಾಡಿರಿಕಿ?
ಈ ಕೇನ್ ಮಾಡು ಎಲ್ಲಕ್ಕೂ ಅನ್ನ ಹಾಕಿ ಬರ್ತಾರ ಅನ್ನೋದು ಕೇಳು.
ಹೌದು ಹೌದ್ರಲ್ಲ,
ಹೌದು, ಹಾಕಿ ಬರ್ತಾನಂದ.
ಪರಮಾತ್ಮ ಎಲ್ಲದಕ್ಕೂ ಹಾಕಿ ಬರ್ತಾನ ಅಂತ ಹೇಳ್ತಾನು.
ಅನ್ನ ಹಾಕಿ ಬರ್ತಾನ ಹೋದ ಪರಮಾತ್ಮ ಈಕೇನ್ ಮಾಡು?
ಏನ್ ಮಾಡ್ಲಿಕ್ಕೆ ಪಾರ್ವತಿ
ಪಾರ್ವತಿ ಗುಂಡುಗಡಿಗೆ ತಗದ ಇರಿಬಿ ಒಂದು ಮುಚ್ಚಿಟ್ಕೊಂಡ್
ಗುಂಡಗಡಿಗೆ ಬರ ಬರ ತಗದಕ್ಕಿನ ಇರ್ಬಿ ಅಂತ ಹಾಕೊಂಡ್ ಬಿಟ್ಟಳು ಮಾಸ್ತರ.
ಇರಿಬಿ ಮುಚ್ಚಿಟ್ಕೊಂಡ್ಳು
ಯಾರ? ಈ ಮಸಬಿನಾಳ ಪಾರ್ವತಿ.
ಈ ಹುಡುಗಿ.
ಹೌದು ಹೌದಲ್ಲ.
ಆ ಮುಚ್ಚಿಟ್ಕೊಂಡ್ಳು. ಪರಮಾತ್ಮ ಬಂದ, ಎಲ್ಲ ಹಾಕಿ ಬಂದ್ರೆ ಏನಾರ ಅನ್ನ ಅಂತ ಕೇಳು.
ಅವಾಗ ಏನ್ ಮಾಡ್ತಾರ? ಕರೆ ಐತಿರಲ್ಲ, ಎಲ್ಲದಕ್ಕೂ ಹಾಕಿ ಬಂದನಂತ ಹೇಳ್ತಾನ ಪರಮಾತ್ಮ.
ಹಾಕಿ ಬನ್ನಿ ಅಂದ. ಎಲ್ಲಿ ಯಾರ ಉಳಿದಿರ್ಬೇಕು ನೋಡ್ರಿ ತಿಳಿ.
ಹೌದು, ಯಾಕ ಮುಚ್ಚಿಟ್ಕೊಂಡ ಅನ್ನುವಂಥದ್ದೊಂದು ಹೆಮ್ಮೆ ಆಗಿತ್ತು ಈಕಿಗೆ.
ಪಿಚ್ಗಣ್ಣಕಿ ಹೆಮ್ಮೆ ಆಗಿ ತೇಲ್ಯಾರು ಉಳಿದಿರ್ಬೇಕು ನೋಡೈತಳು.
ಪರಮಾತ್ಮನ ತಪ್ಪಿನಾಗ ತರು ಸಲುವಾಗಿ ಕೆಲಸ ಮಾಡಿದ ಮಾಸ್ತರ್.
ಇದನ್ನ ಮಾಡಿಳು ಬರಗನ ಪಿರಿಕಿ ಬೀಚದಕ್ಕಿನ ಹಿಡಿದಳು ಮುಂದ.
ಮುಂದೆ ಹಿಡ್ದಾಗ ಏನ್ ಮಾಡಿತ್ತದ?
ಅದು ಸಕ್ರಿ ಹಿಡಿದಿತ್ತು.
ಇರಿ ಬಿಸುದಕ್ಕೆ ಸಕ್ಕರೆ ಹಿಡ್ದತ್ತು ಗುಂಡಗಡಿಗಾಗ.
ಹಂಗ ಪರಮಾತ್ಮ ನಾಟ ಹಂಗೈತಿ, ನಿನ್ನ ಆಟ ಮುಚ್ಚಿಟ್ಕೋದೈತಿ ಒಳಗ.
ಹೌದು ಹೌದಲ್ಲ, ಪರಮಾತ್ಮನ ಆಟ ಬೇರೆ ಐತಿ, ಈಕಿ ಆಟ ಬೇರೆ ಐತಿ.
ಈಗ ಈಕಿದ ಬ್ಯಾರೆ ಐತಿ. ಈಕಿ ನಿತ್ತ ಗಿಡ ಕಡಿ ನೋಡುನು ಈಗ ಸದ್ದ.
ಕರೆ ಐತಿರಲ್ಲ?
ನಿತ್ತ ಗಿಡ ಕಡದ್ರ ಈಗ ಸದ್ದ ಚಿಗಿತೈತಿ, ಅದು ಚಿಗಿತೈತಿಲ್ರಿ.
ಹೌದು ಹೌದ್ರಲ್ಲ, ಕರೆ ಐತಿ.
ಮತ್ ಈಗಿನೂ ಒಂದು ಕೈಯಾರ ಕಾಲಾರ ಕಡಿನು ಗಪ್ಪ.
ನೋಡೋಣ, ಈಕಿದು ಕಾಣಿಸೋ ಶೃಂಗಾರ ಹೆಣ್ಣತ್ ಹೇಳ್ತಾಳ.
ಆ ಮಾಸಾಳ ಊರಿಗೆ ಮುಂದಿನ ವರ್ಷ ಬರ್ತಾಳ ನೋಡುನು. ಈಕಿ ಕಾಲು ಚಿಗಿಸ್ಕೊಂಡು ಮುಂದೆ ಬರುವಂಗ.
ಹೌದು ಹೌದಲ್ಲ, ಚಿಗಸ್ಕೊಂಡ. ಹೌದ್ ಹೌದ್ರಿ,
ನಿಂದ ಎಷ್ಟು ಮಾಡ್ರು ಮಟ್ಟ ಆಯ್ತವಾ, ಚಿಗಿಸುದ್ ಯಾಕ ತಗದು ನಿಂದಿಲ್ಲ.
ಕರೆ ಐತ್ಲ. ದಗದಿಲ್ಲ ದಗದಿಲ್ಲ,
ಅಲ್ಲಿ ಭಗವಂತನ ಬಡತನ ಬ್ಯಾರೆ ಐತಿ.
ಭಗವಂತನ ಆಶೀರ್ವಾದ ಇಲ್ಲದ ಒಂದು ಹಲ್ಲು ಹುಲ್ಲು ಕಡ್ಡಿ ಸುದಕ್ಕೆ ಅಳಗಾಡಕ ಮೇಲಿಲ್ಲ ಮಾಸ್ತರ್.
ಹಾ, ಅಳಗಾಡಕ್ ಮೇಲಿಲ್ಲ.
ನಮ್ಮ ಪರಮಾತ್ಮನ ಅಲಾವಿಲ್ಲದ.
ಹೌದು.
ಮತ್ ನೀ ಯಾವ್ದು ಪಿಚ್ಚಕನ್ನ ಪೀರಿ ಈಗ ಬಂದಾಳ?
ಹಾ,
ಅರಲಾಗ ಬಿದ್ದ ಕೀಡಿಗೆ ಅರ್ಲ ಹತ್ತಿದಂಗ ಅರ್ಲ
ಅಲ್ಲ ಹತ್ತಿದಂಗ ಹತ್ತಿದಂಗ ಅಲ್ಲ ಹತ್ತಿದಂಗ.
ನಾಕೆ ಸಂಬಂಧ ಇಲ್ಲದಂಗ.
ಜಯ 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 ಜಯ.
ಬಾಡಿಗೆ ವಿಷಣ ಕೃಪಾ ಹತ್ತಿ ಕೇಳ ನನ್ನ ಮ್ಯಾಲ.
ಐತಿ ನಮ್ಮ ಮ್ಯಾಗ, ಐತಿ ನಮ್ಮ ಮ್ಯಾಗ.
ಪದ ಮಾಡಿ ಹೇಳಾರ ಮನುಸುರ ಬಾಯಿ.
ಜಯ ಜಯ ಜಯ.
ಏ ಗೋಡಿ ಬಿದ್ದಂಗ ದಡ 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 ದಡ.
ಹಂಗ ತಮ್ಮ ಹಂಗ ಅನ್ಬಾರ್ದ.
ಹೆಂಗಣಬೇಕ?
ಗಾಡಿ ಬಿದ್ದಂಗ ಪಾಡ ಪಡಾಡ ಅನ್ಬೇಕು ಈಕಿಗೆ. ಸಣ್ಣ ಹಂಗಿದ್ರ ತಿಳಿಯಂಗಿಲ್ಲ.
ಹೌದ್ ಹೌದಲ್ಲ,
ಹೌದು.
ನಿನ್ನ ಮಾರಿಗೆ ಬಡದಂಗ ಪಾಡ್ ಪಡಾಡ ಅನ್ಬೇಕು.
ಗ್ವಾಡಿಗೆ ಬಿದ್ದಂಗ ದಡ್ಡ ದಡ ದಡ ದಡ, ಮಾರಿಗೆ ಬಡದಂಗ ಪಡ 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 ಬೇಡ ಮಾಸ್ತರ್, ಮತ್ತ ಪರ ಅಂದ್ಬಿಟ್ಟು ಹಳಿ ಕೆಲ್ಯಾರ.
ಹೌದು, ಪಡಾಡ ಅನ್ಬೇಕು.
ಹಂಗ ಆಗಾಕ ಬರಂಗಿಲ್ಲ.
ಹಿಂಗೈತ್ರ್ಯಾ?
ಹೌದ
ಎಲ್ಲಾರ ಸಂದ್ರಾಗ ಆಯ್ಸ್ ಹೋದಾರೈತ್ರ್ಯಾ?
ಹೌದ್, ಆಗಿಲ್ಲ ಆಗಿಲ್ಲ.
ಹಂಗೇನಾಗಿಲ್ಲ. ಕುರುಪ ನೋಡ ನಮ್ಮ ನಾಗರದ ಸರ್ಪ ಇಂಥ ವೈರಿಗೆ ಹತ್ತಿ ಜಲ್ಲ.
ಹೌದ್,
ಹೌದು.
ಏನ್ ಮಾಡ್ಯಾಳ?
ಏನ್ ಮಾಡ್ತಾರೆ?
ಎಷ್ಟ ಹೇಳಿದರ ಮಾಣಿಗೆ ಅಡಿಗೆ ನಾಚಿಕೆ ಇಲ್ಲ,
ಹಾ ಹಾ
ಮಾಣಿಗೇಡಿಗೆ ನಾಚಿಕಿಲ್ಲ.
ಇನ್ನ ಮುಂದಾದ್ರ ಹುಡುಕ್ಯಾಡಿ ನೋಡಲಿಲ್ಲ.
ಹೌದ್
ಹೌದು.
ಏನ್ ಮಾಡ್ಯಾರು?
ಹೌದಲ್ಲ, ಏನ್ ಮಾಡ್ಯಾರ್ರಿ?
ಏನ್ ಮಾಡ್ತಾರೆ?
ಬಂದಕ್ಕ ಮುಕ್ತಿಯ ಮುಕ್ತಿಗೆ ಬಂದ ಎಂದಾದ್ರ
ಮುಕ್ತಿಗೆ ಬಂದ ಎಂದಾದ್ರ ಒಂದ ದಿನ ಇಲ್ಲ.
ಮೋಕ್ಷಕ ನಡದೇನೋ ಮಡದಿ ಇಲ್ಲದ ಮಗನೊಂದ ಆಡದೇನು. ಮೋಕ್ಷಕ ನಡದೇನ ಮಡದಿ ಇಲ್ಲದ ಮಗನೊಂದ ಆಡದೇನು.
ಮೋಕ್ಷಕ ನಡೆದೇನೋ ಮಡದಿಲ್ಲದ ಮಗನೊಂದ ಹಡದೇನೋ. ಮೋಕ್ಷಕ ನಡೆದೇನೋ ಮಗದಿಲ್ಲದ ಮಗನೊಂದ ಹಡದೇನೋ.
ಮೋಕ್ಷಕ ನಡದೇನು ಮಡದಿ ಇಲ್ಲದ ಮಗನೊಂದ ಆಡದೇನು. ಮೋಕ್ಷಕ ನಡದೇನ ಮಡದಿ ಇಲ್ಲದ ಮಗನೊಂದ ಆಡದೇನ.
ಮೋಕ್ಷಕ ನಡೆದೇನೋ ಮಡದಿಲ್ಲದ ಮಗನೊಂದ ಹಡದೇನೋ. ಮೋಕ್ಷಕ ನಡೆದೇನೋ ಮಡದಿಲ್ಲದ ಮಗನೊಂದ ಹಡದೇನೋ.
ಏ ನಮ್ಮ ಅಪ್ಪನಿಗೆ ಏ ಮಡದಿ ಇಲ್ಲದ ಮಗನೊಂದ ಆಡದೇನ. ಮೋಕ್ಷಕ ನಡದೇನ ಮಡದಿ ಇಲ್ಲದ ಮಗನೊಂದ ಆಡದೇನ.
ಮೋಕ್ಷಕ ನಡೆದೇನೋ ಮಡದೇನೋ ಮಡದಿಲ್ಲದ ಮಗನೊಂದ ಹಡದೇನೋ. ಮೋಕ್ಷಕ ನಡೆದೇನೋ ಮಡದಿಲ್ಲದ ಮಗನೊಂದ ಹಡದೇನೋ.
ಮೋಕ್ಷಕ ನಡದೇನ ಮಡದಿ ಇಲ್ಲದ ಮಗನೊಂದ ಆಡದೇನ.
ಹೌದಾ?
ಮೋಕ್ಷಕ ನಡದೇನ ಮಡದಿ ಇಲ್ಲದ ಮಗನೊಂದ ಆಡದೇನ.
ಹಡದೇನೋ ಮೋಕ್ಷಕ ನಡೆದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ. ಮೋಕ್ಷಕ ನಡೆದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ.
ಏ ನಮ್ಮ ಅಪ್ಪನಿಗೆ ಮೊದಲೇ ಕಂದನು, ನಮ್ಮ ಅಪ್ಪನಿಗೆ ಒಬ್ನ ಕಂದನು, ಮುಪ್ಪಿನ ಪಂಥದಲ್ಲಿ ಜನಸಿ ಬಂದೇನು. ಏ ನಮ್ಮ ಅಪ್ಪನಿಗೆ ಒಬ್ನೇ ಕಂದನು, ಮುಪ್ಪಿನ ಪಂಥದಲ್ಲಿ ಜನಸಿ ಬಂದೇನು. ಅಪ್ಪನಪ್ಪಗ ಮೆಪ್ಪಿನ ಕೊಂಡಾಡಿ, ಏ ಅಪ್ಪನಪ್ಪಗ ಮೆಪ್ಪಿನ ಕೊಂಡಾಡಿ, ಭೂಪ ಬಸಪ್ಪನ ಕಂದ ಗೊತ್ತೇನು ಮಡದೇ ಇಲ್ಲದ.
ಕೊಂಡೇನೋ ಮಡದೇ ಇಲ್ಲದ ಮಗನೊಂದ ಹಡದೇನೋ.
ಹೌದು ಹುಲಿ.
ಮೋಕ್ಷಕ ನಡೆದೇನೋ ಮಡದೇ ಇಲ್ಲದ ಮಗನೊಂದ ಹಡದೇನೋ. ಮೋಕ್ಷಕ ನಡೆದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ.
ಮೋಕ್ಷಕ ನಡದೇನು ಮಡದೆ ಇಲ್ಲದ ಮಗನೊಂದಾಡದೇನು. ಮೋಕ್ಷಕ ನಡದೇನು ಮಡದೆ ಇಲ್ಲದ ಮಗನೊಂದಾಡದೇನು.
ಹಡದೇನೋ ಮೋಕ್ಷ ಕನ್ನಡದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ ಮೋಕ್ಷ ಕನ್ನಡದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ.
ಏ ನಮ್ಮ ಅಪ್ಪನಿಗೆ ಒಬ್ನ ಕಂದನು ಮುಪ್ಪಿನ ಪಂಥದ ಜನಸಿ ಬಂದೇನು. ಏ ಅಪ್ಪನ ಪಗ ಮೆಪ್ಪಿನ ಕೊಂಡಾಡಿ, ಏ ಅಪ್ಪನ ಪಗ ಮೆಪ್ಪಿನ ಕೊಂಡಾಡಿ ಭೂಪ ಬಸಪ್ಪನ ಕಂದ ಒಪ್ಪಿನು ಮಡದೆ ಇಲ್ಲದ ಮಗನೊಂದಾಡದೆ.
ಏನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ ಮೋಕ್ಷ ಕನ್ನಡದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ ಮೋಕ್ಷ ಕನ್ನಡದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ.
ಏ ಸುದ್ದ ಬ್ರಹ್ಮಚಾರಿ ನಾನೇ ತಾಳೇನು. ಏ ಸುಳ್ಳ ಸಾವಿರ ಗೋಪ್ಯರಣ ಹಾಡಿನ. ಏ ಸುದ್ದ ಬ್ರಹ್ಮಚಾರಿ ನಾನೇ ತಾಳೇನ. ಏ ಸಾವಿರದ ಕುಲದ ಸುಗಂಧಿ ಮಣಿ ಹೊಕ್ಕ ಏನ್ ಮಾಡ್ಯಾರ ಮಾಸ್ತರ?
ಏನೇನ್ ಮಾಡ್ಯಾರ?
ಏ ಸಾವಿರದ ಕುಲದ ಸುಗಂಧಿ ಮಣಿ ಹೊಕ್ಕ ಯವನಿ ಇಲ್ಲದ ಕೂಟ ಕೂಡಿ ಕೊಂದೇನು ಮಡದೆ ಇಲ್ಲದ ಮಗನೊಂದಾಡದೇನು.
ಕೂಡಿಕೊಂಡೆನ
ಏ ಹೆಂಗ ಶಿಲದ ಮಗನೊಂದಾಡದೇನು. ಏ ಆಯಿ ಇಲ್ಲದ ಮಗನೊಂದಾಡದೇನು. ಮೋಕ್ಷಕ ನಡದೇನು ಮಡದೆ ಇಲ್ಲದ ಮಗನೊಂದಾಡದೇನು.
ಹಡದೇನೋ ಮೋಕ್ಷ ಕನ್ನಡದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ ಮೋಕ್ಷ ಕನ್ನಡದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ.
ಈ ಚಿಂತೆ ಎಂಬುದು ಒಂದ ಚಿಂತೆ ಹರಿದೇನ. ಈ ಚಿಂತೆ ಎಂಬುದು ಒಂದ ಚಿಂತೆ ಹರಿದೇನ. ನಿಷ್ಠೆ ಎಂಬುದೊಂದ ಲಂಗಟ ಹಾಕಿನ. ಏ ಹೇಸಿ ಗುಣಗಳೆಲ್ಲ ಮಂಗ ಮಾಡಿನ. ಏ ಹೇಸಿ ಗುಣಗಳೆಲ್ಲ ಮಂಗ ಮಾಡಿನ. ಮಣ ಎಂಬ ಹಗ್ಗ ಹಚ್ಚಿ ಹಿಡದೇನ ಮಡದೆ ಇಲ್ಲದ.
ಏನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ ಮೋಕ್ಷ ಕನ್ನಡದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ ಮೋಕ್ಷ ಕನ್ನಡದೇನೋ ಮದುವೆ ಇಲ್ಲದ ಮಗನೊಂದ ಹಡದೇನೋ.
ಏ ಮದುವೆ ಹೆಂಡತಿನ ಮೊದಲ ಬಿಟ್ಟೇನು, ಏ ಹುಡುಕಿಗಕಿಗೆ ಪರಕಾತೆ ಕೊಟ್ಟೇನು.
ಕತ್ತಿ ಕೊಟ್ಟೇನೋ.
ಏ ಮದುವೆ ಹೆಂಡತಿನ ಮೊದಲ ಬಿಟ್ಟೇನು,
ಏನೇನ್ ಮಾಡಿತ್ತಮ್ಮ?
ಹೌದು
ಮದುವೆ ಹೆಂಡತಿನ ಮೊದಲ ಬಿಟ್ಟೇನು,
ಹುಡುಗಿ ಆಕಿಗೆ ಏನು ಮಾಡಿದೆ?
ಹುಡುಕಿಗಕ್ಕಿಗೆ ಪರಖಾತೆ ಕೊಟ್ಟೇನು.
ಓಡಿ ಬಂದಾಕಿಗೆ ಏನು ಮಾಡಿದೆ?
ಹೌದು.
ಏ ನಡುವೆ ನಕಿನ ಮನೆಯಾಗ ಇಟ್ಟೇನು, ಏ ನಡುವೆ ನಕಿನ ಮನೆಯಾಗ ಇಟ್ಟೇನು, ಓಡಿ ಬಂದ ಕೆಣ ಹಗಲ ಸುಟ್ಟೇನು.
ಹಾ, ಓಡಿ ಬಂದಕಿನ ಹಗಲ ಸುಟ್ಟೇನೋ, ಮಡದಿ ಇಲ್ಲದ ಮಗನೊಂದ ಹಡದೇನೋ,
ಮಡದಿ
ಮೋಕ್ಷ
ಮೋಕ್ಷ ಕನ್ನಡದೇನೋ, ಮದುವೆ ಇಲ್ಲದ ಮಗನೊಂದ ಹಡದೇನೋ, ಮೋಕ್ಷ ಕನ್ನಡದೇನೋ, ಮದುವೆ ಇಲ್ಲದ ಮಗನೊಂದ ಹಡದೇನೋ.
ಮೋಕ್ಷ ಆ
ಏ ಅಂದೆ ವಾಡಿ ಅಲ್ಲಿ ವಾಸ ಮಾಡಿಣ, ಏ ಅಂದೆ ವಾಡಿ ಅಲ್ಲಿ ವಾಸ ಮಾಡಿಣ, ಬ್ರಹ್ಮಾನಂದ ಪದ ನಿತ್ಯ ಗೂಡಿನ. ಏನಾಗೈತಿ ಮಾಸ್ತರ?
ಏನೋ ಬೇರೆ ಬೇರೆ ಮಾತಾಡಿ ಹೇಳಕ ಪೋತಮ್ಮ.
ಏನ್ ಮಾತಾಡ್ತಾಳ ಓಪ?
ಏನ್ ಮಾತಾಡ್ಯಾರ?
ಆ ಯಾಣ ತಿಳಿದ್ರಕ್ಕ ನಿನ್ನ ಆಟ ಒಯ್ತಾರ ಅಂತ ಹೇಳ್ಯಾಳ.
ಹೌದ, ಆಟ ಹೋಯ್ತನ ಅಂತ ಹೇಳ್ಯಾಳ. ಹೌದು, ನೀನು ಬೆರಕೆ ಮತ್ತ ಒಟ್ಟ ಬಿಡಬೇಡಕ್ಕೆ ಏನೇನದಾವ.
ಹಂಗಪ್ಪ,
ಇವತ್ತು ಒಂದ ದಿನ ಸಿಕ್ಕ ನಮ್ಮ ಕೈಯಾಗ. ಹ, ಏನಂತಾಳು?
ಈಗ ನನಕ ಮೊದಲು ಸತ್ರ ಆಟ ಒಯ್ತಾಳು, ಹೌದಿಲ್ಲ?
ಹೌದ ಹೌದಲ್ಲ, ಹೌದ್ರಿ,
ಗಂಡ ಸತ್ತ ಮೇಲೆ ಏನು ಓದಾಳಿಕ್ಕಿ ಏನು ಹೋದ್ರು ನಿನ್ನ ಶರೀರಕ್ಕ ಮಾಡ್ಯಾರು,
ಹೌದು ಹೌದಲ್ಲ. ಏನು ಹೋದ್ರು ಶರೀರ ಓದ್ ಮಾಡ್ಯಾರ.
ಹೌದಿಲ್ಲ?
ನನ್ನ ಜೀವಾತ್ಮ ಹೆಂಗದಾನ?
ಹಾ
ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರನಿಲ್ಲ, ತ್ರಸೆ ಇಲ್ಲ, ಏನೇನು ಇಲ್ಲ ನನ್ನ ಪರಮಾತ್ಮಗ.
ಹಾ ಹೌದು,
ಅಂತ ನನ್ನ ಪರಮಾತ್ಮ ಹೋಗ್ಯಾನಂದ್ರ ಹಂಗ ಆಗಂಗಿಲ್ಲ.
ಹಂಗಾಗಂಗಿಲ್ಲ ತಂಗಿ, ಹೋಗಕ್ಕಿ ನೀನಾದಿ.
ಸಾಯಕಿ ನೀ, ಹೋಗಕ್ಕಿ ನೀ ಅದಿ, ಮತ್ ಬರಕಿ ನೀ ಅದಿ.
ಹೌದು.
ಹೋಗವ್ರ ನಾವಲ್ಲ, ಬರಾವ್ರ ನಾವಲ್ಲ, ನಿಜ ವಸ್ತು ಇದ್ದವ್ರ ನಾವದು.
ಹಾ, ಇಡ್ಯಾಕ್ ಹೋದ್ರೆ ಸಿಗಾವಲ್ಲ ಪರಮಾತ್ಮ ಕೈಲೆ, ಗಾಳಿಗೆ ಹಾಸಿರ ಆರಾಮಲ್ಲ, ಹೌದಿಲ್ಲ?
ಹೌದು ಹೌದಲ್ಲ, ಆರಾಮಲ್ಲ. ಇದು ಅಲ್ಲದ ಏನಾಗೈತಿ
ಎಂತವದಾನ ಪರಮಾತ್ಮ ಅನ್ನೋದಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ ಏನ್ ಮಾಡ್ತಾಳು?
ಏನ್ ಕೇಳ್ತಾಳ?
ನಿನ್ನ ಒಳಗದಾನ ಕರಿ ನಿನಗ ಗೊತ್ತಿಲ್ಲ ಅವ.
ಪರಮಾತ್ಮ ನಿನ್ನ ಒಳಗದಾನ ಕೋಣಿಲ್ಲ.
ನಿನ್ನ ಒಳಗೋದಾನು ಹೊರಗೋದಾನ ಮ್ಯಾಲದಾನ ಎಲ್ಲಾ ಕಡೆ ಅದಾನ ಕರಿ ನಿನಗ ಗೊತ್ತಿಲ್ಲ ಒಂದ್ ಆಟ.
ಹೌದ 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 ಹೌದಲ್ಲ,
ಅವ ಇಂತಲೇ ಅದಾನಂತ ಹೇಳಕ್ ಬರಂಗಿಲ್ಲ ಈಕಿಗೆ.
ಹೌದು ಹೌದು,
ಯಾಕೆ ಹೇಳಕ್ ಬರಂಗಿಲ್ಲ?
ಕಾಣಂಗಿಲ್ಲ.
ಕಾಣಿಸುದಿಲ್ಲ ಅವ.
ಹೌದಲ್ಲ?
ಕಾಣಿಸಲಾರಕ ಈಗ ಏನಾಗೈತಿ?
ಏನಾಗ್ಯದ?
ಈಗ ಸದ್ದಾಕಿ ಹುಡುಗಿ ಸಿಗಂಗಿಲ್ಲ ಅವ.
ಹೌದಾ?
ಹೌದ ಹೌದ್ರಿ.
ಆ ಸಿಗಬಾರ್ದಂತೂ ವಸ್ತು ಅದಾನವ, ನಿನಗೆ ಹೆಂಗ ಸಿಗ್ತಾನ?
ಪರಮಾತ್ಮ ಸಿಗಲಾರ್ದಂತ ವಸ್ತು ಅದಾನ.
ಹಾ,
ಹಾ
ಅದಾನೆ.
ಇನ್ನೊಂದು ಪ್ರಶ್ನೆ ಈಕಿಗಿಟ್ಟು ಹೋಗ್ಬೇಕಾಗೈತಿ ಮಸಬಿನಾಳ ಹುಡುಗಿಗೆ.
ಮತ್ತೇನೈತ್ರಿ ಅದ? ಹಾ ಹಾ,
ಏನು ಇಡಬೇಕಪ್ಪ ಅಂದ್ರ,
ಏನ್ ಇಡ್ಬೇಕಾಗ್ಯದ?
ಪಾರ್ವತಿ ನನ್ನ ತಾಯಿದಾಳ ತಾಯಿದಾಳ ಅಂತ ಹೇಳ್ತಾಳು.
ಹೇಳತ್ಯಾರ.
ಪಾರ್ವತಿಗೆ ಮಕ್ಕಳು ಯಾಕಾಗಿಲ್ಲ?
ಬಂಜನಂತದ ನಾಮ ಯಾಕೆ ಬತ್ತು?
ಬಂಜಿ ಅಂಬು ಅಂತ ನಾಮ ಯಾಕೆ ಬತ್ತು?
ಏನ ಕಾರಣ ಬತ್ತು?
ಏನ ಕಾರಣ ಬತ್ತ?
ಹೌದು.
ನೋಡಲ್ಲ, ಇದೊಂದು ವಿಷಯ ಬಿಡಿಸ್ತಾಳಣ.
ಹಾ ಹಾ.
ಇದೊಂದು ನಿನ್ನ ತಲೆ ಮ್ಯಾಲ ಐತಿ ಪ್ರಶ್ನೆ, ನೋಡಲ್ಲ.
ಹೌದು ಹೌದು.
ಅಂದೇವಾಡಿ ಅಲ್ಲಿ ವಾಸ ಮಾಡಿಣ, ಬ್ರಹ್ಮಾನಂದ ಪದ ನಿತ್ಯ ಗೂಡಿಣ. ಏ ಸದಾನಂದ ಗೈವಿಶಾಗ ಒಡಗೂಡಿ, ಏ ಸದಾನಂದ ಗೈವಿಶಾಗ ಒಡಗೂಡಿ, ಒಂದಳ ನಿದಾಳ ದಾಟಿ ಕಡಿಗೆ ಆದಿ.
ಹೌದಾ? ಮದುವೆ ಇಲ್ಲದ ಮಗನೊಂದ ಹಳದೇನ, ಮೋಕ್ಷ ಕನ್ನಡದೇನ, ಗಂಡನಿಲ್ಲದ ಮಗನೊಂದ ಹಳದೇನ, ಮೋಕ್ಷ ಕನ್ನಡದೇನ, ಮದುವೆ ಇಲ್ಲದ ಮಗನೊಂದ ಹಳದೇನ.
ಮೋಕ್ಷಕ ನಡದೇನ, ಮಡದೆ ಇಲ್ಲದ ಮಗನೊಂದ ಆಡದೇನ, ಏ ಆಯೇ ಇಲ್ಲದ ಮಗನೊಂದ, ಏ ಮಮ್ಮಿ ಇಲ್ಲದ ಮಗ.
ಮಗನೇ ಇಲ್ಲದ ಮಗನೊಂದ ಹಳದೇನ, ಇಲ್ಲದ ಮಗನೊಂದ ಹಳದೇನ, ಮೋಕ್ಷ ಕನ್ನಡದೇನ, ಗಂಡನಿಲ್ಲದ ಮಗನೊಂದ ಹಳದೇನ, ಮೋಕ್ಷ ಕನ್ನಡದೇನ, ಮದುವೆ ಇಲ್ಲದ ಮಗನೊಂದ ಹಳದೇನ.